ನಾನು ತರುಣ್ ತುಂಬ ಹಳೆ ಸ್ನೇಹಿತರು, ಜೊತೆಲಿ ಸಿನಿಮಾ ಮಾಡಿದ್ದೀವಿ, ತಂಡವಾಗಿ ಕೆಲಸ ಮಾಡಿದ್ವಿ. ಯಾವಾಗಲೂ ನಮ್ಮ ಇಡೀ ತಂಡದ ಆರೈಕೆ ಯಾವಾಗಲೂ ಒಂದೇ ಆಗಿತ್ತು. ಯಾವಾಗಲೂ ನಮ್ಮ ತರುಣ್ಗೆ ಬೇಗ ಮದುವೆ ಮಾಡಬೇಕು, ಮದುವೆ ಮಾಡಬೇಕು ಅಂತ. ಸೊ ಆ ಒಂದು ಸುದಿನ, ಒಂದು ಶುಭಗಳಿಗೆ ಇವತ್ತಾಗಿದೆ. ತರುಣ್ ಮತ್ತು ಅವರು ಏನು ಜೋಡಿ ಇಬ್ರು ಮಂತೇರೋ ಅವರು ಇಬ್ರು ಶುಭ ವಿವಾಹ ಆಗಿ ಜೀವನ ಪೂರ್ತಿ ಹೆಂಗೆ ಅವರು ಸಿನಿಮಾದಲ್ಲಿ ಸಕ್ಸಸ್ ಕೊಟ್ಟಿದ್ದಾರೋ ಈಗ ಕಾಟೇರನ್ನ, ಅದೇ ರೀತಿ ಅವ್ರದ್ದು ಜೀವನ ಪೂರ್ತಿ ಎಲ್ಲದನ್ನು ಪ್ರತಿ ದಿನಗಳು ಅವ್ರಿಗೆ ಸಕ್ಸಸ್ ಸಿಗಲಿ, ಒಳ್ಳೇದಾಗಲಿ. Happy married life Tarun and Sonal. Thank you.
Hearty congratulation Tarun and Sonal. Lovely seeing you both. ಇಬ್ರನ್ನು ನೋಡಿ ಇಲ್ಲಿ ತುಂಬ ಸಂತೋಷ ಆಯಿತು. ಯಾವಾಗಲೂ ಹೀಗೆ ಇರಿ, ನಿಮ್ಮ ಜೋಡಿ ಹೀಗೆ ಇರಲಿ, ನಗ್ನಗ್ತಾ ಇರಲಿ, ಸಂತೋಷವಾಗಿರಲಿ ಅಂತ ಹಾರೈಸ್ತೀನಿ. Best wishes from my side. Thank you.
ಬಹಳ ಅದ್ಧೂರಿಯಾಗಿ ನಡೀತಾ ಇದೆ. ಆ್ಯಂಡ್ ತರುಣ್ ಅವರ ಪಾತ್ರ ನನ್ನ ಮ್ಯೂಸಿಕ್ ಕರಿಯರಲ್ಲಿ ಬಹಳಷ್ಟು ದೊಡ್ಡದು. ಆ, ಚೌಕ ಸಿನಿಮಾದ ಮೂಲಕ ನನಗೊಂದು ಒಳ್ಳೆ ಹಾಡನ್ನು ಕೊಟ್ಟಿದ್ದಾರೆ. So he is more than family for us. <laughs> So ಅವ್ರಿಗೆ ವಿಶ್ ಮಾಡೋಕ್ಕೆ ಬಹಳ ಸಂತೋಷ ಆಗ್ತಾ ಇದೆ ಇವತ್ತು. ಆ, ಅವರ ಜೀವನ ತುಂಬ ಚೆನ್ನಾಗಿರ್ಲಿ ಅಂತ ನಾವು ಆಶಿಸ್ತೀವಿ, ಹಾರೈಸ್ತೀವಿ.
ಹೌದು, ಆ, ತರುಣ್ ಸುಧೀರ್ ತರುಣ್ ಸುಧೀರ್ ಅವರು ನಮ್ಮ ಚಂದನವನದ ಆಸ್ತಿ ಅಂತಾನೆ ಹೇಳ್ಬೋದು. ನಮ್ಮ ಹೆಮ್ಮೆಯ ನಿರ್ದೇಶಕರು. ಆ ಆಸ್ತಿಗೆ ಚಿನ್ನದಂತ ಹುಡುಗಿ ಸಿಕ್ಕಿದ್ದಾರೆ ಸೋನಲ್ ಅವರು. ಸೊ ಇಬ್ರಿಗೂ ಒಳ್ಳೇದಾಗ್ಲಿ, ಹ್ಯಾಪಿ ಮ್ಯಾರಿಡ್ ಲೈಫ್ ಅಂತ ಇಬ್ರು ವಿಶ್ ಮಾಡಕ್ ಇಷ್ಟಪಡ್ತೀವಿ.
ಓಕೆ, ಯಾವಾಗಲೂ ಜೊತೆ ಜೊತೆಯಾಗಿ ಖುಷಿ ಖುಷಿಯಾಗಿ ಇರಲಿ. The ever green song, ಎಲ್ಲರಿಗೂ ಇಷ್ಟವಾಗುವಂಥ ಹಾಡು. ಜೊತೆಯಲಿ ಜೊತೆ ಜೊತೆಯಲಿ ಇರುವೆನು ಹೀಗೆ ಎಂದು, ಹೊಸ ಹರುಷವ ತರುವೆನು ಇನ್ನು ಎಂದು, ಆ, ಎಂಥ ಮಾತಾಡಿದೆ ಇಂದು ನೀ, ಎಂಥ ಮಾತಾಡಿದೆ ನನ್ನ ಮನಸ್ಸಿನ ಭಾವನೆ ನೀನೆ ಹೇಳಿದೆ ಅಂತ ಅವರು ಒಬ್ರಿಗೊಬ್ರಿಗೂ ಹೇಳ್ತಾ ಇರ್ಲಿ ಜೀವನ ಪೂರ್ತಿ ಅಂತ ಆಶಿಸ್ತೀನಿ. ಎಸ್.
ಸಮಸ್ತ ಕರ್ನಾಟಕ ಜನತೆಗೆ ಇವತ್ತು ನಮ್ಮ ಸುಧೀರ್ ಅವರ ದ್ವಿತೀಯ ಪುತ್ರ ತರುಣ್ ಸುಧೀರ್ ಅವರ ವಿವಾಹೋತ್ಸವ ಕಾರ್ಯಕ್ರಮ. ಇವತ್ತು ನಾವು ಕೂಡ ನಮ್ಮ ಸಮಸ್ತ ವೃತ್ತಿರಂಗಭೂಮಿ ಕಲಾವಿದರು ಹಾಗೂ ಮಾಲೀಕರು ಎಲ್ಲರೂ ಬಂದಿದ್ದೀವಿ. ನಮ್ಮ ವೃತ್ತಿರಂಗಭೂಮಿ ಪರವಾಗಿ ಅವರಿಗೆ ಶುಭವನ್ನು ಹಾರೈಸ್ತಾ ಇದ್ದೀನಿ. ನೂರು ಕಾಲ ಗಂಡ ಹೆಂಡತಿ ಚೆನ್ನಾಗಿರಲಿ, ಅವ್ರಿಗೆ ದೇವರು ಒಳ್ಳೇದು ಮಾಡಲಿ. ಶ್ರೀಯುತ ದಿವಂಗತ ಸುಧೀರ್ ಅವರು ಅವರು ಚಿತ್ರರಂಗಕ್ಕೆ ಕೊಟ್ಟ ಕೊಡುಗೆ ಬಹಳ ಅಪಾರವಾದದ್ದು. ಇವರು ಕೂಡ ಅಂಥ ಹಿಟ್ ಸಿನಿಮಾಗಳನ್ನೇ ಕೊಟ್ಟಿದ್ದಾರೆ ನಿರ್ದೇಶಕರಾಗಿ. ಇವತ್ತು ಅವರಿಗೆ ಕಂಕಣಮಾಲ ಕೂಡಿ ಬಂದಿದೆ. ಗಂಡ ಹೆಂಡತಿ ತರುಣ್ ಸುಧೀರ್ ಮತ್ತು ಸೋನಾಲ ಇವರು ಕೂಡ ನೂರು ವರ್ಷ ಬಾಳಿ ಬದುಕಲಿ, ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶವನ್ನು ಕೊಡುವಂಥ ಕೆಲಸ ಅವ್ರು ಮಾಡಲಿ ಅಂತ ಅವರಿಗೆ ಶುಭ ಹಾರೈಸ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಎಲ್ರಿಗೂ ನಮಸ್ಕಾರ. The most successful director ಮತ್ತು ಒಂದು ಬ್ಯೂಟಿಫುಲ್ ಆಗಿರೋ ಹೀರೋಯಿನ್ ಮದುವೆ ಆಗ್ತಾ ಇದ್ದಾರೆ. ನಂಗೆ ತುಂಬ ಖುಷಿ ಆಗ್ತಿದೆ and I wish all the very best for their future. ತುಂಬ ಖುಷಿಯಾಗಿರಲಿ, ತುಂಬ ಒಳ್ಳೇದಾಗಲಿ ಅಂತ ಆಶಿಸ್ತೀನಿ. Once again, happy married life to the beautiful couple. Thank you.
ನಮ್ಮ ಕನ್ನಡ ಚಿತ್ರರಂಗ ನಿರ್ದೇಶಕರು ತರುಣ್ ಸುಧೀರ್ ಅವರು. ಸುಧೀರ್ ಅವರು ಕಣ್ಣು ಮುಂದೆ ಬೆಳೆದಂಥವನು ನಾನು, ನನ್ನ ಕಣ್ಣು ಮುಂದೆ ಬೆಳೆದಂಥವನು ಈ ಹುಡುಗ ಸುಧೀರ್. ಭಾಳ ಅಭಿಮಾನ, ಅವ್ರ ತಂದೆ ಮೇಲೆ ಭಾಳ ಗೌರವ ನನಗೆ. ತುಂಬ ಹತ್ತಿರದಲ್ಲಿ ಬೆಳೆದವ್ರು ನಾವು ಮಲ್ಲೇಶ್ವರ ವಯಲಿಕವಲಲ್ಲಿ. ಇವತ್ತು ಆ ಹುಡುಗನ ಮದುವೆ, ಅವರಿಗೆ ಒಂದು ಆಶೀರ್ವಾದ ಮಾಡಬೇಕು ಬಂದಿದ್ದೀವಿ. ಅವರಿಗೆ ಒಳ್ಳೆಯದಾಗಲಿ, ಕನ್ನಡ ಚಿತ್ರರಂಗದಲ್ಲಿ ಇನ್ನೂ ಹೆಚ್ಚು ಚಿತ್ರಗಳನ್ನ ಮಾಡಿ ಇನ್ನೂ ಹೆಚ್ಚು ಹೆಸರು ಮಾಡಲಿ ಅಂತ ನಾನು ಬಯಸ್ತೀನಿ.